ಹಾಗೆ.
ಈ ದೇಶದ ಪ್ರಧಾನಿ, ನಮ್ಮ ಹೆಮ್ಮೆಯ ಪ್ರಧಾನಿ, ಭಾರತ ದೇಶದ ಇತಿಹಾಸದಲ್ಲೇ 11 ವರ್ಷಗಳ ಒಂದು ಆಡಳಿತದಲ್ಲಿ GSTಯನ್ನು ಕಮ್ಮಿ ಮಾಡಿದ್ದಾರೆ. GST ಕಮ್ಮಿ ಮಾಡೋ ಉದ್ದೇಶ ಇಷ್ಟೇ, ಈ ದೇಶದ ಕಟ್ಟ ಕಡೆ ಒಬ್ಬ ಮನುಷ್ಯನು ನೆಮ್ಮದಿಯಿಂದ ಬದುಕಬೇಕು, ಆಹಾರವನ್ನು ಅವನು ಯಾವುದೇ ಆಹಾರ ಕೊರತೆ ಇಲ್ಲದೆ ಜೀವನ ಮಾಡಬೇಕು, ಆದರೆ ಸದೃಢ ಜೀವನವನ್ನು ಮಾಡಬೇಕು ಅನ್ನೋ ಒಂದೇ ನಿಟ್ಟಿನಲ್ಲಿ ಇವತ್ತು GSTಯನ್ನು ಕಮ್ಮಿ ಮಾಡಿದ್ದಾರೆ. ಮಧ್ಯಮ ವರ್ಗದವರು, ಯಾರು ಬಡರೇಖೆಗಿಂತ ಕೆಳಗಿದ್ದಂಥ ಒಂದು ನಮ್ಮ ಜನಗಳು ನೆಮ್ಮದಿಯಿಂದ ಬದುಕಬೇಕಾದ್ರೆ GSTಯನ್ನು ಕಮ್ಮಿ ಮಾಡಿದರೆ ಇವತ್ತು ಕಾರಿನ ಬೆಲೆ ಇರ್ಬೋದು, ಮೋಟರ್ ಸೈಕಲ್ ಬೆಲೆ ಇರ್ಬೋದು ಕಮ್ಮಿ ಆಗಿದೆ. ಮತ್ತು ಸದೃಢವಾಗಿ ಆರೋಗ್ಯವಂತರಾಗಿರ್ಬೇಕು, ದೇಶದ ಜನ ಆರೋಗ್ಯವಂತರಾಗಿರ್ಬೇಕು ಅಂತೇಳಿ ಎಲ್ಲ ಮೆಡಿಕಲ್ ಏನು ಔಷಧಿಗಳನ್ನು ಕಮ್ಮಿ ಮಾಡಿದ್ದಾರೆ. ಅದಲ್ಲದೆ ಬಟ್ಟೆಗಳು ಮತ್ತು ಈ ಹೈನುಗಾರಿಕೆ ಉತ್ಪಾದನೆಗಳು, ಈ ಹೈನುಗಾರಿಕೆ ಉತ್ಪಾದನೆಗಳಲ್ಲಿ ಎಲ್ಲವನ್ನು ಕಮ್ಮಿ ಎರಡು ಸ್ಲ್ಯಾಬಲ್ಲಿ ಕಮ್ಮಿ ಮಾಡಿದ್ದಾರೆ. ಅದು ಅಲ್ಲದೆ ಇವತ್ತು ರೈತರು ನೆಮ್ಮದಿಯಿಂದ ಬದುಕಬೇಕು ಅಂದರೆ ರೈತರಿಗೋಸ್ಕರ ಹಲವಾರು ಯೋಜನೆಗಳನ್ನು ತಂದು GST ಕಮ್ಮಿ ಮಾಡಿದ್ದಾರೆ. ಮಧ್ಯಮ ವರ್ಗದವರು ನೆಮ್ಮದಿಯಿಂದ ಬದುಕ್ತವ್ರೆ. ಭಾರತದ ಇತಿಹಾಸದಲ್ಲಿ ಇವತ್ತು ಅಭಿವೃದ್ಧಿ ವೇಗವಾಗಿ ಓಡ್ತಾ ಇದೆ. ಯಾಕೆಂದರೆ ಆ ಒಂದು ಟ್ಯಾಕ್ಸ್ GSTಯನ್ನು ಯಾರು ಮಧ್ಯವರ್ತಿಗಳು ತಿಂತಾ ಇದ್ರಲ್ಲ ಅದನ್ನೆಲ್ಲ ತಪ್ಪಿಸಿದ್ರು. ಇವತ್ತು ಅದರಿಂದ ದೇಶ ಸದೃಢವಾಗಿದೆ, ಆರ್ಥಿಕವಾಗಿ ಸಬಲರಾಗಿದ್ದೀವಿ. ಈಗ ನಮ್ಮ ದೇಶ ನೆಮ್ಮದಿಯಾಗಿ ಬದುಕಬೇಕು, ಜನ ಸದ್ವೃದ್ಧಿಯಾಗಿರಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ GST ಮಧ್ಯಮ ವರ್ಗದವರಿಗೆ ಬಂಪರ್ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೇವೆ.
ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ 28% ಇದ್ದಂಥ GST ಇವತ್ತು 18%ಗೆ ಇಳಿಸಿದ್ದಾರೆ. ಅದರಿಂದ ನಮ್ಮ ಸಾಮಾನ್ಯ ಜನತೆಗಾಗಲಿ, ರೈತರಿಗಾಗಲಿ ಹಾಗೂ ವ್ಯಾಪಾರಿಗಳಿಗಾಗಲಿ ಎಲ್ಲರಿಗೂ ಇದರಿಂದ ಅನುಕೂಲ ಆಗುತ್ತೆ. ಇದರಿಂದ ದಿನನಿತ್ಯ ಬರುವಂಥ ವಸ್ತುಗಳು ಕಮ್ಮಿಯಾಗಿದೆ. ಇದರಿಂದ ನಮ್ಮ ಆರ್ಥಿಕ ಏನಿದೆಯೋ ನಮ್ಮ ದೇಶದ ಆರ್ಥಿಕ ಸಮಸ್ಯೆ ಅದು ಕಡಿಮೆ ಆಗಿದೆ ಅಂತ ಇದರಿಂದ ನಾವು ಬಲಿಷ್ಠ ಆಗಿದ್ದೀರ ಅಂತ ಈ ಮೂಲಕ ಈ GSTಯ ಮೂಲಕ ನಾವು ತೋರಿಸ್ಕೊಂಡು ಇವತ್ತು ನಮ್ಮ ಭಾರತ ದೇಶ ಒಂದು ಇವಾಗ ಇನ್ನ ಡೆವಲಪಿಂಗ್ ನೇಷನ್ ಅಲ್ಲ, ಡೆವಲಪ್ಡ್ ನೇಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು
ಹಿಂದೂ ಬರ್ರಿ ಸಿದ್ದರಾಜು.
ಇವತ್ತು ನಮ್ಮ ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ನಮ್ಮ ಭಾರತದ ಮಧ್ಯಮ ಹಾಗೂ ಸಾಮಾನ್ಯ ಜನತೆಗೆ ಒಂದು ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ. 8% ಇದ್ದಂಥ GST ಇವತ್ತು 18% ಇಳಿಸಿ ಇವತ್ತು ದೇಶದ ಸಾಮಾನ್ಯ ಜನರು ನೆಮ್ಮದಿಯಾಗಿ ಬದುಕುವಂಥ ಜೀವನ ಕೊಟ್ಟಿದ್ದಾರೆ. ಯಾಕೆಂದರೆ ಇವತ್ತು ದಿನನಿತ್ಯ ನಾವು ಒಂದು ಟೂತ್ಪೇಸ್ಟ್ ಆಗಿರ್ಬೋದು, ಒಂದು ಸೋಪ್ ಆಗಿರ್ಬೋದು, ಒಂದು ಪೇಸ್ಟ್ ಆಗಿರ್ಬೋದು, ಒಂದು ಬ್ರಷ್ ಆಗಿರ್ಬೋದು, ಪ್ರತಿಯೊಂದು ದೈನಂದಿನ ಬಳಕೆಗೆ ಉಪಯೋಗಿಸುವಂಥ ವಸ್ತುಗಳು ಇವತ್ತು 5ರಿಂದ 10%, 10ರಿಂದ 15%ವರೆಗೂ ಕಮ್ಮಿ ಆಗಿದೆ. ಇದರಿಂದ ಸಾಮಾನ್ಯ ಜನರಿಗೆ ಹೊರೆ ತಪ್ಪಿದೆ. ಯಾಕೆಂದರೆ ಇವತ್ತು ಜನಸಾಮಾನ್ಯರು ಒಂದಷ್ಟು ದಿನಸಿಗಳನ್ನ ಪರ್ಚೇಸ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆ ದಿನಸಿ ಸಾಮಗ್ರಿಗಳ ಮೇಲೆ ಕೂಡ GSTಯನ್ನು ಕಮ್ಮಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ದೇಶದ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಯವರು ನಮ್ಮ ದಸರಾ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಜನಸಾಮಾನ್ಯರಿಗೆ ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು GST ಕಮ್ಮಿ ಮಾಡುವಂಥ ಉದ್ದೇಶ ಹೊಂದಿದ್ದಾರೆ. ಅವು ಕೂಡ ಅದೆಲ್ಲ ನೇರವಾಗಿ ಜನಸಾಮಾನ್ಯರಿಗೆ ಒಳ್ಳೆಯದಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ನಾಡಿನ ಜನತೆಗೆ ನಮ್ಮ ದಸರಾ ಹಬ್ಬದ, ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು, ಬರುವ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಎರಡನೇ ದಿವಸ ಇವತ್ತು. ಆದರೆ 22ನೇ ತಾರೀಕು ಮೊದಲನೇ ದಿವಸ ನಮ್ಮ ಕೇಂದ್ರ ಸರ್ಕಾರದವರು ಬಡ ವರ್ಗದವರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ತುಂಬ ಅನುಕೂಲ ಆಗೋ ರೀತಿ 0% GSTಯನ್ನು ಮಾಡಿದ್ದಾರೆ. ತುಂಬ ಉತ್ಪನ್ನಗಳು ತುಂಬ ಬಡವರಿಗೆ ಕೈಗೆಟುಕುವಂಥ ಬೆಲೆಯಲ್ಲಿ ಅವರು 0% GST ಮಾಡಿರೋದು ತುಂಬ ಅನುಕೂಲ ನಮ್ಮ ದೇಶದ ಜನಗಳಿಗೆ. ಆ ರೀತಿ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಜಿಯವರಿಗೆ ಹಾಗೂ ನಮ್ಮ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಬಹು ದೊಡ್ಡವಾದಂಥ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ವಾಜಪೇಯಿಯವರು ಈ GSTಯನ್ನು ಜಾರಿಗೆ ತಂದಂಥ ಸಂದರ್ಭ ಈಗ ಅವರಿಲ್ಲ, ಅವರಿಲ್ಲದ್ರೂ ಕೂಡ ಆ ಸ್ಮರಣೆಯನ್ನು ನಾವು ಮಾಡ್ಕೊತಾ ಇದ್ದೀವಿ ಮಹಿಳಾ ಮೋರ್ಚಾಯಿಂದ. ಯಾಕೆಂದರೆ ಎಷ್ಟೋ ಜನ ಎಲ್ಲದಕ್ಕೂ GST ಕಟ್ಟಬೇಕು, GST ಕಟ್ಟಬೇಕು ಅಂತ ತುಂಬ ನೊಂದ್ಕೊಂತ ಇದ್ರು. ಇವತ್ತು 0% GST ಮಾಡ್ತಿದ್ದಾರೆ ಅಂದರೆ ನಮ್ಮ ದೇಶ ಆರ್ಥಿಕತೆಯತ್ತ ದಾಪುಗಾಲಾಗ್ತಾ ಇದೆ. ಭಾರತವನ್ನು ಇಡೀ ವಿಶ್ವ ನೋಡೋ ಅಂತ ಕೆಲಸವನ್ನು ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಒಂದೇ ರೀತಿಯ GSTಯನ್ನು ತರಕ್ಕೆ ನಮ್ಮ ಮೋದಿಜಿಯವರು ಪ್ರಯತ್ನ ಪಡ್ತಾರೆ. ಅದಕ್ಕೆ ನಮ್ಮೆಲ್ಲರ ಭಾರತ ದೇಶದ ಪ್ರಜೆಗಳು ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಅತ್ಯುತ್ತಮವಾದ ಸಹಕಾರವನ್ನು ಕೊಡಲಿ. ಬಡವರ್ಗದವರು, ಮಧ್ಯಮ ವರ್ಗದವರು ಇದನ್ನು ನೆನೆಸ್ಕೊಂಡು ಮುಂದಿನ ಎಲ್ಲ ರೀತಿಯ GST ಏನಿದೆ, ಎಷ್ಟು ಟ್ಯಾಕ್ಸ್ ಕಟ್ಟುತ್ತಾ ಇದ್ರು, 12% ಮಾಡಿಟ್ಟಿದ್ದಾರೆ. ಇವಾಗ GSTನ ಕಮ್ಮಿ ಮಾಡಿದ್ದಾರೆ. ಮುಂಚೆ 7% ಇತ್ತು, ಈಗ 12%ಗೆ ತಂದೋಗಿದ್ದಾರೆ. 12 ಲಕ್ಷದವರೆಗೂ ನಾವು ಯಾವುದೇ GST ಕಟ್ಟಂಗಿಲ್ಲ. ಅಂತಹ ಒಳ್ಳೊಳ್ಳೆ GSTಯನ್ನು ತಂದಿರ್ತಕ್ಕಂಥ ಕೇಂದ್ರ ಸರ್ಕಾರದ ಬಹು ದೊಡ್ಡ ಯೋಜನೆ ಇದು. ಆಂದೋಲನ ಮಾಡಿರ್ತಕ್ಕಂಥವ್ರಿಗೆ ನಾವು ದೇಶದ ಪರವಾಗಿ, ಕರ್ನಾಟಕ ರಾಜ್ಯದ ಪರವಾಗಿ, ನೆಲಮಂಗಲ ತಾಲೂಕಿನ ಜನತೆಯ ಪರವಾಗಿ ದೊಡ್ಡ ದೊಡ್ಡ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೇಳಿ.
ಇವತ್ತಿನ ಕಾರ್ಯಕ್ರಮ ಸಂಭ್ರಮಾಚರಣೆ ಹಮ್ಮಿಕೊಂಡಿದ್ದೀವಿ. ಯಾಕೆಂದ್ರೆ ಇಡೀ ಮೋದಿಯವರು ಪ್ರತಿಯೊಬ್ಬರೂ ಇಡೀ ನಾನು ನಿನ್ನೆ ನೋಡಿದೆ, ನಾನು ಗಾಡಿ ಶೋರೂಮ್ಗಳಿಂದ ಹಿಡಿದು ಪ್ರತಿ ಒಂದು ಅಂಗಡಿನಲ್ಲೂ ನೂಕ್ ನುಗ್ಲು. ಯಾಕೆಂದ್ರೆ ಒಂದೊಂದು ಕಾರ್ಗೆ ಒಂದೊಂದು ಲಕ್ಷ, 1.25 ಲಕ್ಷ ಕಡಿಮೆ ಆಗಿದೆ. ಇಂಥದ್ದು ಜನ ಕಾಯ್ತಾ ಇದ್ರು. ಇದೇ ಬೇಕಾಗಿದೆ ಜನಕ್ಕೆ ಇವತ್ತು. ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಗಾಡಿ ತಗೊಳಕ್ಕೂ ಕಷ್ಟ ಇತ್ತು. ಇವತ್ತು ಖುಷಿಯಾಗೆಲ್ಲ ಕಾರ್ ವ್ಯಾಪಾರ ಮಾಡ್ತಾ ಇದ್ದಾರೆ. GST ನಮ್ಮ ಮೋದಿ ಅವರು ನಿಜವಾಗಿ ಇಂಥ ಪ್ರಧಾನಿ ನಮ್ಗಿನ್ನೂ ಅವ್ರಿಗೆ ದೇವರು ಹೆಚ್ಚಿನ ಆಯುಷ್ಯು ಆರೋಗ್ಯ ಬಗ್ಗೆ ಕೊಡಬೇಕು. ಇಡೀ ಎಲ್ಲ ದೇಶನೂ ನಮ್ಮ ಪ್ರಧಾನಿಗೆ ಗೌರವ ಕೊಡ್ತಾ ಇದ್ದಾರೆ. ಇಂಥ ಅಯ್ಯೋ ಮೊನ್ನೆನೇ ಹೇಳ್ತಾ ಇದ್ರು, ನಮ್ಗಿಂತ ಮೋದಿ ಬೇಕು, ನಮ್ಗಿಂತ ಪ್ರಧಾನಿ ಬೇಕು ಅಂತವ್ರೆ. ಇವತ್ತು ಆ ಮಟ್ಟದಲ್ಲಿ ನಮ್ಮ ಮೋದಿ ಅವ್ರು ಮಾಡ್ತಾ ಇದ್ದಾರೆ. ಇಡೀ ನಮ್ಮ ಕಾರ್ಯಕರ್ತರು ಇಡೀ ದೇಶಾದ್ಯಂತ ಇವತ್ತು ನಾವು ಮೋದಿಗೆ ನಾವು ಜನಗಳು ಸಹ ಅಂಗಡಿಗೆ ಹೋಗ್ರಿ, ಪ್ರತಿ ಅಂಗಡಿಯವರು ಸಹ ಇದೇ ಮಾತು ಹೇಳ್ತಾ ಇದ್ದಾರೆ. ನಿಜವಾಗಿ ನಾವು ಯಾವತ್ತಿಗೂ ನಾವಿನ್ನ ಮೋದಿ ಕೈ ಬಿಡಲ್ಲ, ನಾವು ನಿಮ್ಮ ಮೋದಿ ಜೊತೆ ಇರ್ತೀವಿ, ನಮ್ಗಳು ಸಹಕಾರ ಎಲ್ಲ ಇರುತ್ತೆ. ಏನೋ ಈ ಸರಿ ಮಿಸ್ ಆಗ್ಬಿಡ್ತು ಮೇಡಮ್ ಅವರೇ, ಫ್ರೀ ಫ್ರೀ ಅಂತ ಹೇಳಿ ಅಧ್ವಾನ ಮಾಡ್ಕೊಂಡ್ಬಿಟ್ಟಿದೀವಿ. ಮುಂದಕ್ಕೆ ಹಂಗಾಗಲ್ಲ. ನೆಕ್ಸ್ಟು ರಾಜ್ಯದಲ್ಲೂ ನೀವೇ, ರಾಷ್ಟ್ರದಲ್ಲೂ ನೀವೇ, ಮತ್ತೆ ಮೋದಿ ಬಂದೇ ಬರ್ತಾರೆ. ನಾವು ಯಾವುದಕ್ಕೂ ಇವರು ಫ್ರೀಗೆಲ್ಲ ನಾವು ಬಗ್ಗೋರೇ ಅಲ್ಲ. ಫ್ರೀ ಅಂತ ಹೇಳಿ ಇವತ್ತೇನೂ ಇಲ್ಲ, ಎಷ್ಟೋ ಜನಕ್ಕೆ ಬರ್ತಾನೆ ಇಲ್ಲ ಇವತ್ತು. ಹೇಳ್ತಾವ್ರೆ ಅಷ್ಟೇ, ಅವ್ರು ಹೇಳ್ಕೊಂಡು ಓಡಾಡ್ತಾವ್ರೆ. ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಾವ್ರೆ ದುಡ್ಡೇ ಬಂದಿಲ್ಲ ಕಣಕ್ಕ ಅಂತಾರೆ. ಅವ್ರು ಕೇಳ್ದಾಗ ಬೈಕು ಅಂತಾರೆ, ನಾವು ಕೇಳ್ದಾಗ ಬಂದಿಲ್ಲಕ್ಕ ಅಂತಾರೆ. ಇವತ್ತು ಈ ಪರಿಸ್ಥಿತಿ ತಂದಿಕ್ಕವ್ರೆ. ನೆಕ್ಸ್ಟ್ ಇನ್ಮೇಲೆ ಈ ರೀತಿ ಆಗಲ್ಲ. ನಮ್ಮ ಮೋದಿನೇ ಇವತ್ತು ದೇಶಾದ್ಯಂತ ನಮ್ಮ ಮೋದಿನೆಲ್ಲ ನೋಡ್ತಾ ಇದ್ದಾರೆ. ನಿರ್ಮಲಾ ಸೀತಾರಾಮನ್ ಮೇಡಮ್ ನಿಜವಾಗಿ ಅವ್ರಿಗೆ ನಾವು ತುಂಬ ಧನ್ಯವಾದ ಹೇಳ್ಬೇಕು. ಇಡೀ ದೇಶಾದ್ಯಂತ ಮೇಡಮ್ಗೆ ನಾವೆಲ್ಲ ಕಾರ್ಯಕರ್ತರು ಅನ್ನೋದಕ್ಕಿಂತ ಇಡೀ ಎಲ್ಲ ದೇಶ ಪ್ರಜೆಗಳು ಸಹ ಅವ್ರ ಬಗ್ಗೆ ತುಂಬ ಗೌರವ ಇದೆ. ಮುಂದಕ್ಕೂ ಎಲ್ಲರೂ ಅವ್ರಿಗೆ ಗೌರವ ಕೊಟ್ಕೊಂಡು ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತೀನಿ. ರಾಜಮ್ಮ ಪ್ರಕಾಶ್, BJP.